ನಿಮ್ಮ ಮೊಯ್ನಿ ಹೇಳತ್ತ ಲೆಕ್ಕ ತತ್ತಿಲ್ಲ ನಿಮಗ.
ಏ
ಈಗ ಮತ್ ನಾಳೆ ಬೆಳಿಗ್ಗೆ ರೊಟ್ಟಿ ಮಾಡಕ್ ಬರ್ಲ ನೋಡ ಏನ್ ಸರಿ.
ಹಂಗಲ್ಲೋ ಏನ ನನ್ನ ಮಾತು ಕೇಳ.
ಈಕೆ ಬಿಟ್ಟಂಗ್ ಬಿಟ್ಟಂಗ್ ಮತ್ತ ಅನ್ನ ಅಂತ ನಾ ವೈನಿ ಅಕ್ಕ ಕಾಮಿಡಿ.
ಮತ್ತೆ ವೈನಿ ಅಂತಾರ ನಮ್ಮ ಮಾಮಗಳದಾರ ಅವ್ರು.
ಯಾರ?
ಮತ್ತೆ ಯಾರು ಮುಂದೆ ಕುಂಡ್ರಾಕಿಲ್ಲ, ಎದ್ದು ಹೋಗಿದಾರ.
ಹಾ ಹಾ, ನಮ್ಮ ಮಾವುಗಳಕ್ಕಾರವ್ರ ಅಕ್ಕನ್ ಕೊಟ್ಟಾರ ಅನ್ಬೇಕು, ಮಾವುಗಳಾಗ್ಬೇಕಲ್ಲ.
ಇರ್ಲಿ ಬಿಡಿ, ಏನು ಲೆಕ್ಕ ಆಗೋಲ್ದಕ್ಕ. ಈಗ ಏನ್ ಜಾಡಸ್ತೇ ನಾ ಜಾಡಸ್ಲೆ?
ಜಾಡ್ಸಾಕ ರೆಡಿ ಅದನ.
ಆ ಜಾಡಸಲ್ಲ. ನಮ್ಮ ಹರೇದ್ ಹುಡುಗರಿಗೆ ಏನ್ ಬೇಕು?
ತಂಡಿ ತಂಡಿ.
ನಮ್ಮ ಹರೇದ್ ಹುಡುಗರಿಗೆ ಏನ್ ಬೇಕು? ಏನಾದ್ರು ಕಟ್ ಪೀಸ್ ಸಾಂಗ್ ಬೇಕು. ಅದನ್ನ ಯಾವ ಈಗ
ಹಾ, ನಾಡೈವರ
ನಾ ಪ್ಯಾಸೆಂಜರ್
ಯಾವ ಊರಾಕಿ?
ಶಿರೋಳ ಊರಕ್ಕೆ ಹರಿಯಾಕತ್ ಹೇಳಿಲ್ಲ ಆಗ ಶಂಗ.
ಎದಕ್ ಬಂದಿ?
ನೀವು ಏನಾರ ಹರಿಯೋದವಲ್ಲ ಮತ್ತ?
ಏ ಗಿಡ್ಡಿ,
ಓ ಗಿಡ್ಡಿ ಅನಿಸ್ಬೇಡ. ಇದ ಇದ ಮನುಷ್ಯ ಏನ
ಏ ಗಿಡ್ಡಿ.
ನಿಮ್ಮ ಸಾಬೂನ್ ಸ್ಲೋನ?
ಏ ಇಲ್ಲ, ಫುಲ್ ಪವರ್ಫುಲ್ ಅದಾವ ಮಾಮ. ಏನಿದ್ರು ನಾವು ಇನ್ಸ್ಟಾಗ್ರಾಮ್ ಲವರ್ಸ್.
ನಡಿ.
ಅದ್ರಾಗ ಬಂದ್ರು ಪಕ್ಕ ಡ್ರೈವರ್ ಡ್ರೈವರ್ ಮೊಮ್ಮಗಳು ಅದ್ರಿಲ್ಲ.
ಹಾ, ಇಲ್ಲೇ ಇದೇವಲ್ಲ ಎಲ್ಲಾರು.
ಆ ಡ್ರೈವರ್ ಮೊಮ್ಮಗಳು ಇಲ್ಲಿ ಅದಾರ ಅವ್ರು.
ಹಾ,
ಮೊದಲು ಇಲ್ಲಿ ಇದ್ರ ಈಗ ಇಲ್ಲಿ ಬಂದಾರ. ಜಾಡಸ್ತಾನೆ ಕೇಳಿಲಿ.
ಬಾಳ ಮಂದಿಗೆ ಜಾಗ ಕೊಡ್ಬೇಡ ಅಲ್ಲಿ.
ಏಯ್ ಹಂಗ ಜಾಗ ಕೊಡುದು ಬೇರೆ, ನೀ ತಿಳ್ಕೊಂಡಂಗ ಕೊಡುದು ಬೇಡ.
ಮತ್ ಎಲ್ಲಾರು ಇಲ್ಲೇ ಅದಾರ ಅಂದೇನ, ಅದಕ್ಕೆ ಕೇಳಿ ನಿನಗ.
ಅವ್ರ ಅಲ್ಲೇ ಇರ್ತಾರ, ಅಲ್ಲೇ ಇರ್ತಾರ, ಹೌದಿಲ್ಲ?
ಏ
ಇವು ಅನ್ಕ ನಿನ್ನಂಗ ಅದಾವ, ನಿಂದ ನೆಲ ಹಾಕೊಂಡ್ರ ಯಾರಿಗ್ ಗೊತ್ತ?
ಹಂಗಲ್ಲ, ಈ ಮಾಮ ಒಬ್ಬ ಸಾಕಲ್ಲಿ,
ಏನ ಒಳ್ಳೆ ನಿಂದ ಬಾಳ ಸಣ್ಣದೈತಿ.
ಈ ಮಾಮ ಒಬ್ಬ ಸಾಕನೆ. ನಂದ್ ಯಾವಾಗ ನೋಡಿನಿ?
ಮಾರಿ ಮಮ್ಮ ಮಾರಿ ಹೇಳಿನ ಮಾರಿ.
ಮಾರಿ ಅಂದ್ಯ.
ಸರಿ ಆ ಕಡೆ ಮಾಮ, ನಾ ಜಾಡಸ್ತಾನೆ ಕೇಳಿ. ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲ್ಲ ಊರ ಅವಳ ಸಲುವಾಗಿ ಚಾಲ ಇಟ್ಟನ ಜೀರೋ ತ್ರೀ ನಂಬರ್. ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲ್ಲ ಊರ ಅವಳ ಸಲುವಾಗಿ ಚಾಲ ಇಟ್ಟನ ಜೀರೋ ತ್ರೀ ನಂಬರ್.
ಊರಾಗ ಎಲ್ಲೋ ಹೇಳ್ಕೊತ ತಿರುಗಿನಿ ಇವ ನನ್ನ ಲವರ. ಊರಾಗ ಎಲ್ಲೋ ಹೇಳ್ಕೊತ ತಿರುಗಿನಿ ಇವ ನನ್ನ ಲವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ಯನ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವರ. ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೇನೆ
ಏನಾರ ಹೆಂಗಸರು ಕಾಣುತ್ತಿಲ್ಲ, ಯಾರಿಗ್ ಗೊತ್ತು?
ಒಂದ ಪಂಪಿಗೆ ಸಾಕತ್ತಿಗೆ.
ಏನದು?
ಟಮಾಟಿ.
ನಿಂದೆಟ್ಟ?
ಬಾ, ನಿಂದೆಷ್ಟು ನೋಡೇ ಬಿಡು.
ಯಾವಸ ಮಗನ.
ಇನ್ನೊಂದ್ ಸ್ವಲ್ಪ
ನಾ ಒಂದ ಎಬ್ಸಿದಾಗ ಸಾಕಾಗೈತಿ.
ನಿಂದ ಎಟ್ಟ ದೇವಸ್ಥಾನ ಬಾಳ ಆದ್ರೆ
ಎಲ್ಲ ಕಾಣುತ್ತ.
ಆಮೇಲೆ ನಾನು ಹಿಂಗ ಬಡದ ಎಬ್ಸಿರ ಹೇಳಲ್ಲ ಅದು.
ಯಾಕೆ ಹೇಳುದಿಲ್ಲ?
ಹೌದಿಲ್ಲ?
ನೀನು ಇಷ್ಟು ದಿನ ಬ್ಯಾರೆದಾರ್ದ ಚೆಕ್ ಮಾಡಿ ಬಂದಿ, ಕುಂಬಾರ ಹುಡುಗರು ನಿನ್ನೂ ಚೆಕ್ ಮಾಡಿಲ್ಲಿ.
ಹ್ಮ್
ಚೆಕ್ ಮಾಡಿದಿ.
ಕುಂಬಾರ ಹುಡುಗರು ಬ್ಯಾಡ, ನನಗೆ ನಿಂದ ಒಬ್ಬಂದ ಸಾಕಂತ ಹೇಳಿನಲ್ಲ.
ನಂದ ನೋಡ್ತೇನ, ನಂದು ಒಂದಕ್ಕ ಸಾಕಾಗತ್ತೆ ಈಕಿಗೆ.
ಹ?
ಹ.
ನಿನ್ ನಿಗಲ್ಲ ಅಂತ ಹೇಳ, ಅವ್ರ ತನ ಹೋಗ್ತೀನಿ.
ನಂದ ಆತನೆ, ಅವ್ರದ್ದು ಬ್ಯಾಡ ನಮ್ಗ.
ಅವ್ರದ್ದು ಬೇಡ.
ಹಾ, ನಂದು ನಿಂದು ಇಬ್ಬರದ ಸಾಕಿಲ್ಲಿ.
ಹಿಂಗ ಆದ್ರೂ ಮಮ್ಮ ನಿಂದ ಬಾಳ ಸಣ್ಣದೈತೆ ಅಂತ ಹೇಳಿ ನಾನು.
ಹಾ. ನಂದು ಇನ್ನೂ ನೋಡಿಲ್ರಿ ಈಕಿ.
ಏ
ಮ್ಯಾಗಿಂದ ಇಷ್ಟ ನೋಡ, ಇನ್ನು ಬರ್ಬರ್ತ ತೆಳಗಿನ ಪೌರುಷ ನೋಡ್ರ.
ಮತ್ತೆ ಮಾರಿ ಏನ ಸಣ್ಣಕ್ಕಿದೀನಿಯಪ್ಪ, ಏನ ಮಾರಿ ಆಟ ನೋಡು ಸಾಕ್, ಮತ್ತೇನ್ ತೋರ್ಸೋದಿ?
ನಾ ಪೌರುಷ ಹೇಳ್ತೇನೆ, ನೀ ಬ್ಯಾರೆ ನೋಡಲ್ಲ ಮತ್ತ.
ನೀ ಮತ್ತ ನಾ ಬಂದಿನಂದ್ರೆ ಹೆಂಗಿರ್ಬೇಕು? ನೀ ಫುಲ್ ಪವರ್ಫುಲ್ ಆಗಿರ್ಬೇಕು.
ನಿಮ್ಮನ್ನ ನೋಡ್ಬೇಕು.
ಐ ನೋಡ,
ನಿಮ್ ಜೊತೆ ಹಂದಿ ತಿನ್ಬೇಕು. ಯಾವ
ಅದ್ನು ಬಿಡತ್ತಿಲ್ಲ ನೀವು. ಫಸ್ಟ್ ನಾಯಿ ಇಷ್ಟ ತಿಂತೀರಿ, ಈಗ ಹಂದಿನೂ ತಿನ್ನತ್ತೀರಿ.
ನಾ ಏನ್
ದೊಡ್ಡ ಬರ್ಗೆಟ್ರಪ್ಪ.
ನೀವು ತಿಂದು ಬಿಟ್ಟಿರಿ ರೂಢಿ ಹಚ್ಚಿರಿ ನಾವ್ ತಿನ್ನ.
ಶಿರೋಳದಾರ ಅಂತೀರಿ, ದೊಡ್ಡ ಬರ್ಗೆಟ್.
ಲೇ ನಿನ್ನ ಅವನ ಶಿರೋಳದವ್ರ ತಂಟಕ ಬಂದಿ ನೀನ್ ಹಿಡಿದು ಚಿಕ್ಕಲಕ್ಕ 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 ಮಾಡಿ ಮಗನ. ಮತ್ತ ಶಿರೋಳ ಜವಾರಿ ಪೀಸ್ ಐತಿದ ಶಿರೋಳ ನೀರ್ ಬಾಳ ಬಿರ್
ಇನ್ನೊಮ್ಮೆ ಬರ್ಕೊಂಡು ನೋಡು, ಇನ್ನೊಮ್ಮೆ ಬರ್ಕೊಂಡು.
ನಾವು ಪಕ್ಕನಕ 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 ಮಾಡ್ತೇವ.
ಪಕ್ಕಲಕ್ಕ ಮಾಡ್ಬಿಡ್ದ ಮುರ್ಕೊಂಡು ಅದಿ ಸಂಕೊಡ್ರೆ.
ಹಾಯ್, ಅದ್ ಮುರಿ ತಗೋ, ಚರ್ಮದ.
ಏನದ ಇರುದು?
ಕೈ ಕೈ. ನೀ ಏನ್ ಮಾಡಿ?
ನಾ ಬ್ಯಾರೆ ತಿಳ್ಕೊನಿ ಮಾರ್ರ. ಏನ
ನೀ ಎಲ್ಲ ಬಿಟ್ರೆ ಅಲ್ಲೇ ಹೋಗ್ತಿ ಬಿಡಿ.
ಏನೋ ಮಾಡ್ತಾನಂದೆ, ಏನ್ ಮಾಡ್ತಿ?
ಪಕ್ಕನಕ ಪಕ್ಕನಕ ಪಕ್ಕನಕ.
ನೀವು ನೀವು ಮಾಡೋದು ನೋಡ್ರನ ನನಗೆ ಬರ್ತೈತಿ. ಅಲ್ಲ ಮಮ್ಮ, ನೀ ಮಾಡತಾರ ಉಪ್ಪ ಚಿನ್ನಕತ್ತಿರ್ತಾನ. ನೀನ್ ಹಿಡಿದು ಗಪ್ಪು ಗುಪ್ಪು ಗಪ್ಪು
ನೀ ಏನ್ ಮಾಡ್ತೀನಿ ಅನ್ನೋದು ನನಗೇನು ಗೊತ್ತು?
ಮಾಡಿ ಕೈ ಬಿಡ್ತಾನೆ ನಾ.
ಯಾಕಾತು?
ಹಡ ಕಾಮಿಡಿ ಸೀನ್ ಹೆಂಗ
ವಾಟಿಕ ಶಾಂಪೂ ವಾಟಿಕ
ಹಂಗ್ಯಾಕ್ ಬೈಕ್ ನೋಡತ್ತಿ ಎಂದಾರ ನೋಡಿಲ್ಲ ನಾನು.
ಇಲ್ಲ, ಬಾಳ ದಿನ ಆತ್ ನೋಡಿಲ್ಲ.
ಆದ್ರೂ ಮಾಮ ಲೇ ಮುಚ್ಚ ಬಾಯ್ ಗೊತ್ತ ನಂಗೆ ನಿಂದ ಯಾಕೆ ನೀರ್ ಐತ ಅಂತ ತಿಳ್ದತ್ ನನಗೆ ಮಾಮ.
ಲೆಕ್ಕ ಹಾಕೋದು
ಆದ್ರೂ ನಿಮ್ ಊರಾಗಿನ ಹೊರಗಳು ಹುರುಪಿದೀವಿ.
ಯಾಕಿಲ್ಲ? ಏ
ಮುಂದಿತ್ತು ದೊಡ್ಡ ಎ ಬಿ ಸಿ ಡಿ ಅನ್ನಕತ್ತೈತಿ.
ಹೇ ಪ್ರಭು, ಹೇ ಪ್ರಭು, ಹೇ ಹರಿ ರಾಮ್ ಕೃಷ್ಣ ಜಗನ್ನಾಥ.
ಹಿಂದೆ ಕುಂತಿದ ಮಾಮಗಳು ಅದಿರಿಲ್ಲ, ಒಬ್ರಾರ ಹಾಕ್ರ ಅದಿರಿಲ್ಲ. ಹಾ ಹೋರಿಗಳು ಹುರುಪದ ಮಾಮ. ನಂದು ಫುಲ್ ಯಾದೈತಿ ನೋಡಿ ಈಗ.
ನಮ್ಮ ಹುಡುಗರು ತೀರಾತ
ಹುರುಪ ಹುರುಪು ಹುರುಪು ಮಾಮ ನಾ ಎಬಸ್ರಿ
ಎಬಸ್ ನಂದು ಎದ್ದತಿ ಎಬಸ್.
ನಾ ಮೇಸಾಕ ಹೊಂಟಿನು ಎಮ್ಮಿ ಮಾಮ ಕರಿ ಬ್ಯಾಡು ನೀ ನನ್ನ ಎಮ್ಮಿ ಹಗರಿಲ್ಲ ನನ್ನ ಮಮ್ಮಿ ಮಾಡಿ ಬ್ಯಾಡು ನೀ ಸೊನ್ನಿ ಮಣ್ಣಿ ಕಬ್ಬಿನ ಪಡೆದಾಗ ಕಳ್ಸಿನಿ ಗುಮ್ಮಿ ನಾ ಮೇಸಾಕ ಹೊಂಟಿನೋ ಎಮ್ಮಿ ಮಾಮ ಕರಿ ಬ್ಯಾಡು ನೀ ನನ್ನ ಕೆಮ್ಮಿ ನಾ ಮೇಸಾಕ ಹೊಂಟಿನೋ ಎಮ್ಮಿ ಮಾಮ ಕರಿ ಬ್ಯಾಡು ನೀ ನನ್ನ ಕೆಮ್ಮಿ ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ ಮಣ್ಣಿ ಪೀಕ್ ಜಾಲಿ ಕಟ್ಟ್ಯಾಗ ಕಳ್ಸಿನಿ ಗೊಂಬೆ ಹಠಾಸ ಒಂಟಿ ಕಟ ಹಠಾಸ ಒಂಟಿ ಕಟ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇ
ಹೇಳಮ್ಮಮ್ಮ ಹುಡುಗಿ ಹೋದ್ರ ಏನ
ಬಿಡಲಿಲ್ಲ ಗಾಡಿ ಗ್ಯಾರೇಜದೊಳಗ.
ಏನೋ ಏನು ನಾತಿ ಬಡಬಡ ಸಕತಿ ನಿಂತಿಗಣ ಗೆದ್ದು ಬಂದೇನು
ಗಾಡಿ ಗ್ಯಾರೇಜ್ ನಳಗ್ ಬೀಳ್ಲಿ ಏನಂತ.
ಗ್ಯಾರೇಜ್ ತೊಳಗ ಬ್ಯಾಡಯಪ್ಪ, ನಿನ್ನ ನೀ ತುರ್ಕೋಯಪ್ಪ.
ನೀ
ಹೋಗು ನಡಿ ಜಾಲಿ ಕಂಟ್ಯಾಗ, ಹೋಗು ನಡಿ ಕಬ್ಬಿನ ಪಡದಾಗ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ
ನನ್ನ ಹಳ್ಳ ದಂಡ್ಯಾಗ, ಏ ನನ್ನ ಹಳ್ಳದ ದಂಡ್ಯಾಗ ಕರ್ಕೊಂಡು ಹೋಗೋಟ್ ಉದ್ದೈತೆ ನಿಂದ?
ನೋಡು.
ಕೇಳಿಲ್ಲಿ ನಾ ಹಾಡ್ತೀನಿ.
ಹಾ.
ನಿಂದಿರುದು ಒಂದು ಚೂಟ, ಅದಕ್ಕಾಗಿ ತ್ರಾಸ ಎಟ್ಟ. ಮಾಮಂದಿರುದು ಒಂದು ಚೂಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀವು ಅಂದ್ರೆ ಏ ಮಾವ ಹೋಗೋಣ ಮುದೋಳಲಾರ್ದ. ನೀವು ಅಂದ್ರೆ ಏ ಮಾವ ಹೋಗೋಣ ಮುದೋಳಲಾರ್ದ. ಫೋನಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ.
ಏನ ಪಿಚ್ಚಿಕೊಳ್ಳಿ ಕಾಣು ಎಪ್ಪ ಕೈ ಮೈಗೆ ಮೈ ಬಸತಳ ಪುಟ್ಟ ಕೈ ಕೈ ಇಲ್ಲದ ಗಾಡಿ.
ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला।
ಅರಿತ್ರಿ ಯವ್ವೋ, ನನ್ನ ಬುಕ್ ಹರಿತು.
ಅಯ್ಯೋ ನನ್ನ ಮುರಿತು.
ನಾನು ಒಂದ ಕಡ್ತಕ ಇವನು ಮುರಿತ.
ನಿಂದ ಹರ್ದೈತ್ ಲೆಕ್ಕ ಹತ್ತಾಗ ನನ್ನ ಮುರಿದೈತೆ ಅವು.
ನಾನೇನೋ ಬಿಡಪ್ಪ, ತಿಳು ಹಾಳಿ ತಿಳು ಐತಿ ಹರಿದೈತಿ. ನಿಂದ ಆಗ ಹೇಳಿಲ್ಲ ಚರ್ಮದ ಐತೈತಿ, ಹಂಗ ಹರಿತದ.
ನಾನು ಮುಂದೆ ಮೂರೂರು ನಡಕ್ ದಪ್ಪ ಐತಿ.
ಇರ್ಲಿ ಬಿಡು, ಯಾಕಿರುವಲ್ಲ ಮುಂದಿನ ಮಸಿ ಸೊರ್ರಾಕತ್ತೈತಿ ನಾವು ಹೊಲಸ್.
ಸೊರಂಗಿಲ್ಲ ಹಂಗೆಲ್ಲ ಬಾಳ ಚಂದ ಐತಿ.
ಲೇ ಲೇ ಯಾವ ಲೇಡಿ ಎಮ್ಮಿ ತಿಮ್ಮ ಕಣ್ಣಾಗಿರಿ ಎಮ್ಮಿಗಿರಿ ಮಕ್ಕೊಂಡ ಕುರ್ಸಾಲೆ ಹಳಿ ಕುರ್ಸಾಲೆ.
ಏ ನೀ ಯಾವಳಲೆ ಹೆಂಗ್ಸ ನಿನ್ನ ಕಣ್ಣಾಗ ನಮ್ ನೆಚ್ಚಿನಕೆ ಗೌಸನ್ ಹೆಂಗ್ ಪತ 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 ಅಂತ ಸಗಣಿ ಹಾಕ್ಯಾವ ನೋಡು. ಮತ್ ನಾ ನೋಡ್ಬಾರ್ದು ನೋಡಿನಿ. ನಿನ್ನ ಚುಡಿಲಾರ ಲಾಡಿ ತಾಣ ತಾಣ ಸಡ್ಲೆ ಗೊತ್ತ.
ಅವು ಅವು ನನ್ನ ಸುಬೇದಾರ ಹಿಂದ ಆಗಿದ್ದ ನಿಮ್ಮ ಅಪ್ಪಿ ವಾಲಿಕಾರ. ನನಗ ಕೈ ಮಾಡಿದ್ರ ಮಗನ ಹಾಕಿ ನೀ ಕೂಲಿಕಾರ.
ಬಪ್ಪರೆ ಹುಡುಗಿ, ನೀಗ ಹಾಕಿದಿ ಚೂಡಿದಾರ, ಈಗ ಐತಿ ನಿಂದ ಭಾರಿ ಕುದುರೆ ನಡ್ಗಿ. ನೀ ನನ್ನ ಯಾವಾಗ ಇಟ್ಕೋತಿ ಹೇಳ ತುಡ್ಗಿ.
ಬಾರಿ ಕೇಳ್ತಾನಲ್ಲ ಇವ ಸುಬೇದಾರ. ನಮ್ಮಪ್ಪ ಅದಾನ ಈ ಊರ ಸರ್ದಾರ. ಅವನ ಮಗನ ಅವನ ಕೈಯಾಗ ಸಿಕ್ಕಂದ್ರ ಅವನ ಹೆಸರು ಐತಿ ಕೇಳ ಮೂಡದಾರ.
ನಿಮ್ಮ ಅಪ್ಪನ ಹೆಸರು ನನಗೆ ಮೊದಲ ಗೊತ್ತು ಮುಡ್ದಾರ ಅಂತ. ನೀಗ ಹಾಕಿದಿ ಚೂಡಿದಾರ, ನಿನ್ನ ಹೆಸರು ಹೇಳ ನನ್ನ ಮಂದಾರ.
ಮಾಡ್ ಏನಂದಿ?
ನಿನ್ನ ಹೆಸರು ಹೇಳ ನನ್ನ.
ನನ್ನ ಹೆಸರು ಮಾಡಬೇಡ ಹುಡುಗ ನನ್ನ ಮುಂದೆ ನೀ ಮುರಕ ಮಾಡಬೇಡ ನಾನು ನಿಮ್ಮ ಮುಂದೆ ಮುರಕ. ನಿನ್ನ ಹೆಸರು ಹೇಳೋ ಕರಿ ಮಿಶಿ. ನಿನ್ನ ಹೆಸರು ಏನ್ ಹೇಳ ಪೂಚೆ?
ಬಾರೇ ನನ್ನ ಶಿಶಿ, ನಿನ್ನ ಹೆಸರ್ನ್ಯಾಗಿಲ್ಲ ಖುಷಿ. ನಿನ್ನ ಹೆಸರು ಕೇಳಾತು ನನಗೆ ಬಾಳ ಖುಷಿ.
ಆ ಹೆಸರಿನಾಗೆಲ್ಲ ಕಸರ. ನಮ್ಮ ಅಪ್ಪ ಡೈಲಿ ತನ್ನ ಕೆನಿ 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 ಮೊಸರ. ಇಪ್ಪತ್ತು ವರ್ಷ ಹೌದಿಲ್ಲ ಮತ್ ನನಗ ಇವಾಗ ಇಪ್ಪತ್ತು ಸ್ಟಾರ್ಟ್ ಅದಾವ ನನಗ.
ಕಾಣತ್ತಲ್ಲ.
ಇಪ್ಪತ್ತು ವರ್ಷದ ಹಿಂದ ನಮ್ಮವ್ವ ಬಸರಿದ್ಲ ನನ್ನ.
ಹಾ,
ನನಗ ಪ್ರೀತಿ ಪ್ರೇಮದಿಂದ ಇಟ್ಟಾಳ ಶಶಿ ಅಂತ ನನ್ನ ಹೆಸರು.
ಮಸ್ತ್ ಐತಪ್ಪ. ವಾರೇ ನನ್ನ ಶಿಶಿ.
ಎಲ್ಲಿ ನೋಡ್ತೀವ ನಿನ್ನವನು?
ಹಾ, ಏ ಅಲ್ಲಿ ನೋಡತ್ತೇನೆ,
ಈ ಎಕಡೆ ಎಕಡೆ ಹೊಂಟಾವಲ್ಲ
ನಮ್ಮ ಹುಡುಗರು ಹಂಗ ನೋಡತ್ತ. ಆಹಾ,
ಯಾವ್ದಾರ ಹೆಂಗಸರ್ ಕಂಡೈತಿಲ್ಲ ಯಾರಿಗ್ ಗೊತ್ತ? ಹಂಗ ಬರ್ಗಟ್ ಮ್ಯಾಲ ಬರ್ಗಟ್.
ಲ್ಯಾಕತ್ತಿಲ್ಲ ನಿನಗಿನ್ನು. ಅಂಜಬೇಡ ಶಶಿ, ನೀ ನನ್ನ ಹೆಸರು ಕೇಳಾಕ. ನನ್ನ ಹೆಸರೈತಿ ಸಂಜು.
ಮಾಮ, ನೀ ತಿಂದಿಲ್ಲ ಯಾರ ಕೈಯಾಗ ರೊಟ್ಟಿ ಬಿಸಿ ಮಾಡಬೇಡ ನನ್ನ ಮುಂದೆ ಕಸಿ ಬಿಸಿ.
ಹ್ಮ್
ನಿನ್ನ ಹೆಸರು ಹೇಳೋ ಕರಿ ಮೀಸಿ.
ಕೇಳಬೇಡ ನೀ ಅಂಜಿ, ನನ್ನ ಹೆಸರು ಹೇಳೋದ್ರಾಗ ಆಕ್ಕೇತಿ ಸಂಜೆ. ನಮಗಾಗಿ ಆಗೈತಿ ಈಗ ಬಾನಿಲ್ಲ ಮಂಜು. ನನ್ನ ಹೆಸರು ಸಂಜು.
ಏನ್ ನಿನ್ನ ಹೆಸರು?
ಮಾಮ.
ಮಾಮ.
ತಿಂಡಿತ್ತಂದ್ರ
ಆ ಮಾಮ ಅಲ್ಲ,
ಹ್ಞೂ, ಮತ್ತ ತಿಂಡಿ ಇತ್ತಂದ್ರ
ತಿಂಡಿತ್ತಂದ್ರ ಮಾಮ ನೋಡು.
ಈ ಮಾಮ ತಾಳಿ ತಾಳಿ ಕಟ್ತಾನಲ್ಲ ಆ ಮಾಮ.
ನಿನ್ನ ಹೆಸರ ಮಾಮ ಏನ?
ನೋಡ್ರಿ, ನನ್ನ ಮುಟ್ಟಾಕ ಎಷ್ಟು ಖುಷಿ ನೋಡ್ರಿ ಆಕಿಗೆ. ಬರ್ತಾಳು ಬರ್ತಾಳು ಹಿಂಗ್ ಮಾಡ್ತಾಳ. ಮಾಮನ್ ಮ್ಯಾಗ ಲವ್ ಬಾಳಿಕಿಗೆ.
ಅಯ್ಯಯ್ಯ, ನಿನ್ನ ಮಕ ನೋಡ್ಕ ಹಾಳು ಬಡ ಸಿಕ್ಕ ಹಲ್ಲೆ ಆಗೈತಿ.
ಅದಕ್ಕ ಎಷ್ಟು ಚಂದ ಮುಟ್ಟಾತೇನೋ ನೀ. ಬ್ಯಾರ್ಯಾಗ್ಯಾರ ಏನ್ ತೆಕ್ಕೆ ಬಡಿತಿದ್ದಿ.
ತೆಕ್ಕಿ ಬಡ ಬಡ್ದನ ನಿಂದಟ್ಟು ಬಿರುಸೈತಿಲ್ಲ ಚೆಕ್ ಮಾಡಕ್ ಬಂದೀನಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಒಂದ್ ಸ್ವಲ್ಪ ಎತ್ತ.
ಹಂಗ ಎತ್ತ ಆತನಲ್ಲ.
ಎಲ್ಲ ಕಾಣುತ್ತ.
ಏಯ್ ಸುಮ್ ಮತ್ತೆ ಎತ್ತ ಎತ್ತಂತಿ, ಮತ್ ಕಾಣ್ತಂತಿ.
ಆಯ್.
ಕಾಲ.
ಕಾಲ. ಸಂಜು, ನಿನ್ ಹೆಸರು ಕೇಳಿ ಅದು ನನ್ನ ಕಣ್ಣು ಮಂಜು.
ಹ್ಮ್ ಹ್ಮ್ ಕೇಳ.
ಈ ಜನ್ಮಕ್ಕ ನೀ ಅಂಜು.
ಹಾ, ತಪ್
ಏ ಗಿಡ್ಡಿ.
ಅಲ್ಲ, ಮತ್ ಹೊಯ್ಕೋತೀನಿ ಇನ್ನೇ ಮಂದಿ ಅಂದ್ರ.
ನಿನ್ನ ಸಾಬೂನ್ ಸೋಲ್.
ಇಲ್ಲ, ಏ ಹೇಳ ಮತ್ತ.
ಅದೊಂದು ಬಾಕಿ. ತಪ್ಪು ತಿಳ್ಕೊಂಡಿ ಹುಡ್ಗೀನಿ, ತಪ್ಪದ ನನ್ನ ಮನಸ್ನ್ಯಾಗ ದಿನ ದಿನ ಬರ್ತಿದ್ದೀನಿ.
ಯಾಕ?
ನನ್ನ ಕನಸ್ನ್ಯಾಗ ನಿನ್ನ ಕೈ ಹಿಡಿದ ಇಡೀ ನಮ್ ಕೊಂಬಾರ ರೌಂಡ್ ಹಾಕ್ಬೇಕಂತ ಮಾಡೀನಿ ನನ್ನ ಮನಸ್ನ್ಯಾಗ. ವಿಚಾರ ಮಾಡಿ ನಾನು ನಿನ್ನ ಗಂಡ ಅಂತ ಹೇಳು ಒಂದ್ ನಿಮಿಷದಾಗ.
ಈಗಾತು ಹುಡುಗ ನಿನ್ನ ಮೇಲೆ ನನ್ನ ಮನಸ್ಸು ಈ.
ಹಾ.